ನಮ್ಮ ಎಲ್ ಶ್ರೀನಿವಾಸಣ್ಣ ಅವರು ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಇದೇ ಫಸ್ಟ್ ಟೈಮ್ ವಿತೌಟ್ ಅಪೋಸಿಷನ್ ಎಲ್ಲರೂ ಅವರಿಗೆ ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಬಯಸ್ತೇನೆ. ನಾವೆಲ್ಲರೂ ನೋಡಿರೋ ಹಾಗೆ ಸುಮಾರು ವರ್ಷಗಳಿಂದ ಸೀನಣ್ಣ ಅವರು ಹಲವಾರು ಒಳ್ಳೆ ಕಾರ್ಯಗಳು ಮಾಡ್ತಾ ಬಂದಿದ್ದಾರೆ. ದೇವರು ಅವ್ರಿಗೆ ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಸ್ಥಾನಕ್ಕೆ ಕರ್ಕೊಂಡು ಹೋಗಲಿ ಅಂತ ಆಶಯಿಸ್ತೀನಿ. ಇನ್ನೂ ಅಷ್ಟು ಒಳ್ಳೆ ಕಾರ್ಯಗಳು ಅವ್ರ ಕಡೆಯಿಂದ ಆಗುತ್ತೆ ಅಂತ ಹೇಳಕ್ಕೆ ಬಯಸ್ತೇನೆ.
ಇಡೀ ಹಿಸ್ಟ್ರಿಯಲ್ಲೇ, ಚರಿತ್ರೆಯಲ್ಲೇ ಇದುವರೆಗೂ ಎಲ್ಲ ಮೂವತ್ತೈದು ಜನ ಸಹಕಾರ ಕೊಟ್ಟಿದ್ದಂಥ ದಿನವೇ ಇಲ್ಲ, ಇಂಥ ವರ್ಷವೇ ಇಲ್ಲ. ಅದು ಎಲ್ ಶ್ರೀನಿವಾಸ ಅಣ್ಣವ್ರಿಗೆ ಇವತ್ತು ಎಲ್ಲರೂ ಸಹಕಾರ ಕೊಟ್ಟು, ಎಲ್ಲರೂ ನೀವೇ ಬೆಂಬಲವಾಗಿ ನಿಂತ್ಕೊಂಡು ನೀವೇ ಅಧ್ಯಕ್ಷರಾಗಿರಬೇಕು ಅಂತ ಅಂದ್ಬಿಟ್ಟು, ಯಾರು ಏನು ಅಂತ ಅಪೇಕ್ಷೆ ಬೀಳ್ದಿರ ಎಲ್ಲರೂ ಇವರು ಇದನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಅವ್ರನ್ನ ಎಲ್ಲರನ್ನೂ ಅದೇ ಥರ ಹೊಂದಾಣಿಕೆಯಲ್ಲಿ ನಡೆಸ್ಕೊಂಡು ಶ್ರೀನಿವಾಸಣ್ಣವರು ಮುಂದುವರಿಸ್ತಾರೆ ಅಂತಂದ್ಬಿಟ್ಟು ನನಗೆ ಭಾಳ ಆಶಯ ಇದೆ. ಮೊದಲು ಮಾಜಿ ಮಹಾಪೌ ಉಪಮಹಾಪೌರರಾಗಿದ್ದರು. ಆ ಕಾರ್ಯ ವೈಖರಿ ಎಲ್ಲ ನೋಡಿ, ಗಮನಿಸಿ, ಎಲ್ಲ ಇದು ಮಾಡಿ, ಆಮೇಲೆ ಅಲ್ಲಿಂದ ಜನ ಪ್ರೋತ್ಸಾಹ ಕೊಟ್ಟು, ಅದಾದಮೇಲೆ ಒಕ್ಕಲಿಗರ ಸಂಘದಲ್ಲಿ ಚುನಾವಣೆಗೆ ನಿಂತರು. ಅಲ್ಲೂ ಅಭೂತಪೂರ್ವವಾಗಿ ವಿಜಯವನ್ನು ಗಳಿಸಿ, ಅದಾದಮೇಲೆ ಎಲ್ಲರ ಸಹಕಾರ ತಗೊಂಡು ಅಲ್ಲಿ ಉಪಾಧ್ಯಕ್ಷರಾದರು. ಉಪಾಧ್ಯಕ್ಷರಾದಮೇಲೆ ಕೆಂಚಪ್ಪ ಗೌಡರು ಎಲ್ಲರೂ ಸಹಕಾರ ಕೊಟ್ಟು ಅವ್ರನ್ನ ಇವತ್ತಿನ ದಿವಸ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಇನ್ನು ಇವತ್ತಿನ ದಿವಸ ಎಷ್ಟು ಕೆಂಪೇಗೌಡ ವಿದ್ಯಾಲಯಕ್ಕೆ ಇದಕ್ಕೆ ಎಷ್ಟು ಇನ್ನೂ ಅನುಕೂಲ ಆಗುತ್ತೆ ಅವ್ರ ಕಡೆಯಿಂದ ಅಂತಂದ್ಬಿಟ್ಟು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತಿದ್ದೀನಿ.